ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮಸುಖಾವಬೋಧೆ ಜನಸ್ಯ ಯೇ ಜಾಂಗಲಿಕಾಯಮಾನೆ ಸಂಸಾರಹಾಲಾಹಲಮೋಹಶಾಂತಿ. मे पुरतः सन्तु गावो मे सन्तु पृष्ठतः गावो मे हृदये नित्यं गवां मध्ये वसाम्यहम्।
ಶ್ರೀ ಗುರುಭ್ಯೋ ನಮಃ. ಗತಸಭೆಯ ವರದಿ. ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಚಿಕ್ಕಾನ ಘಟಕದ ಮೂಡಮನೆ ಸು ಸೂರ್ಯಪ್ರಕಾಶ ಸರ್ಪಂಗಳ ಇವರ ಮನೆಯಲ್ಲಿ ಅಪರಾಹ್ನ ಮೂರಕ್ಕೆ ಧ್ವಜಾರೋಹಣ, ಶಂಖನಾದ, ಗುರುವಂದನೆ, ಗೋಸ್ತುತಿಯೊಂದಿಗೆ ವಲಯ ಸಭೆ ಪ್ರಾರಂಭವಾಯಿತು. ಸಭೆಯಲ್ಲಿ ಇಪ್ಪತ್ತೊಂದು ಜನ ಹಾಜರಿದ್ದು, ಐದು ಜನ ಗುರಿಕಾರರು, ಎಂಟು ಜನ ಪದಾಧಿಕಾರಿಗಳು ಹಾಗೂ ಎಂಟು ಜನ ಶಿಷ್ಯ ಬಾಂಧವರು ಹಾಜರಿದ್ದರು. ಹಿಂದಿನ ತಿಂಗಳಿನ ವರದಿಯನ್ನು ವಲಯದ ಕಾರ್ಯದರ್ಶಿಗಳಾದ ನಾರಾಯಣಮೂರ್ತಿ ಗುಣಾಜಿ ವಾಚಿಸಿದರು. ಲೆಕ್ಕಪತ್ರವನ್ನು ಕೋಶಾಧಿಕಾರಿಗಳಾದ ಡಾಕ್ಟರ್ ಕೇಶವ ಪ್ರಸಾದರು ಮಂಡಿಸಿದರು.
ಹರೇ ರಾಮ. ಜುಲೈ ತಿಂಗಳ ಲೆಕ್ಕಪತ್ರ. ಅನಾವರಣ ಚಾತುರ್ಮಾಸ್ಯಕ್ಕೆ ಮೂವತ್ತೊಂಬತ್ತು ಸಾವಿರದ ಎಪ್ಪತ್ನಾಲ್ಕು, ಬೆಂಕಿ ಸಿಂಧು ನಾಲ್ಕು ಸಾವಿರದ ಆರುನೂರ ಮೂವತ್ತೇಳು, ಧರ್ಮ ಧರ್ಮವಾರ್ತೆ ನಾಲ್ಕು ಸಾವಿರದ ಐನೂರು, ಉಪಾರ್ಜನೆ ಸಾವಿರದ ಏಳುನೂರ ಹದಿನೇಳು.
ಶ್ರೀ ಸಂಸ್ಥಾನದವರ ಆಶೀರ್ವಾದ ಮತ್ತು ಶ್ರೀಕರಾರ್ಚಿತ ದೇವರುಗಳು ಹಾಗೂ ಪ್ರಭು ಶ್ರೀ ರಾಮಚಂದ್ರ ದೇವರ ಪರಮಾನುಗ್ರಹವನ್ನು ಸಂಪ್ರಾರ್ಥಿಸುತ್ತೇವೆ. ಪರಮಪೂಜ್ಯ ಶ್ರೀ ಸಂಸ್ಥಾನದವರ ಅನುಗ್ರಹ ವಿಶೇಷದಿಂದಲೇ ನಾವೆಲ್ಲರೂ ಬೇರೆ ಬೇರೆ ಪದಾಧಿಕಾರದಲ್ಲಿ ಅವಿರತವಾಗಿ ಶ್ರಮಿಸುತ್ತಿರುವ ಈ ಕಾಲದಲ್ಲಿ ನಾವೆಲ್ಲರೂ ನಮ್ಮ ಪ ಪದಾಧಿಕಾರದ ಯಶಸ್ಸಿಗೆ ಶ್ರಮಿಸಬೇಕು. ಇದು ನಮಗೆ ಯೋಗ ಹಾಗೂ ಭಾಗ್ಯ. ಹಾಗಾಗಿ ಶಕ್ತಿ ಮೀರಿ ಸೇವೆ ಸಲ್ಲಿಸುವ ಮೂಲಕ ಶ್ರೀ ಗುರುಗಳ ಪರಮಾನುಗ್ರಹಕ್ಕೆ, ಶ್ರೀ ರಾಮದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ. ಅಭಿಯಾನ ನಾಡ್ದು ಚಾತುರ್ಮಾಸ್ಯದ ಮೂಲ ಸೂರ್ಯ ನಾಗದೇವರ ಮಾಡ್ತಾರೆ ಶ್ರೀ ಗುರುಗಳು ನಮ್ಮನ್ನು ಕಾಪಾಡಿದ್ದಾರೆ. ಆ ಶ್ರೀ ಗುರುಗಳ
ಐದನೇ ತಾರೀ ಐದನೇ ತಿಂಗಳಲ್ಲಿ ಬೈಂದು ಸುತ್ತೋಲೆಯಲ್ಲಿ ಐದನೇ ತಿಂಗಳಲ್ಲಿ ಬಂದಾರ ಐದನೇ ತಿಂಗಳು ಹಾಕಿದ್ದು ಗ್ರೂಪಿಲ್ಲಿ ಮತ್ತು ಹಾಕಿದ್ದು. ಮತ್ತು ಎನಗಂತೂ ಒತ್ತೆ ಒಬ್ಬ ಮಕ್ಕ ಫೋನ್ ಮಾಡಿ ಕೇಳಿದ್ದೇವಿಲ್ಲ ಯಾವ ಸ್ಪರ್ಧೆಗೆ ಅರ್ಜಿ ಅರ್ಜಿ ಕೊಡಬೇಕಾದವಳು ಆರಾರು ಕೊಟ್ಟಿದ್ದವು ಇದ್ದವಳಿದ್ದರೆ ನಾವು ಮಾಡಕ್ಕಾವತ್ತು ಮಾಡಕ್ಕಾವತ್ತಲ್ಲ ಮಾಡಲೇಬೇಕು. ಒಲೆ ಇದರಲ್ಲಿ ಮಾಡಕೊಳ್ಳೇ ಇದ್ದು ಹಾಗೆ ಬೈಂದಿಲ್ಲ ಹೇಳಿ ಆದರೆ ಕಳೆದ ಸತ್ಯ ಆನದೆ ಬಣತರ್ಕ ಮಾಸ್ಟ್ರು ಮಾತಾಡಿದಂಗೆ ಮಕ್ಕಳ ಸಂಖ್ಯೆ ಹೆಚ್ಚು ಬಂದರೆ ನಾವು ಪ್ರೋಗ್ರಾಮ್ ಮಾಡುದು ಹೇಳಿ, ಇಲ್ಲ ಹೇಳಿ ಆದರೆ ಬಂದವರ ಮೇಲೆ ಕಳಿಸುದು ಹೇಳಿ ಕಳೆದ ಸತಿ ಮಾಡಿದ್ದು. ಹೇಳಿ ಹೇಳಿ ಹೇಳಿ
ಇದ್ದಾನು ಅಲ್ಲ ವಿಷಯ ಅದೇ ರೀತಿ ಸೆಪ್ಟೆಂಬರ್ ಎರಡನೇ ತಾರೀಕಿಗೆ ಓಣಂ ಪರೀಕ್ಷೆ ಶುರು ಆಗುದು.
ಎಂತ ಸೂರ್ಯ ಮಾಸ್ಟ್ರೆ ಅಲ್ಲದ ಪ್ರೋಗ್ರಾಮ್ ಇದ್ದರೆ ಮಕ್ಕಳ ಸಂಖ್ಯೆ ಹೆಚ್ಚು ಬಂದರೆ ಸೇರಿ ಹೇಳಕ್ಕು ನಿങ്ങളದು.
ಓಣಂ ಪರೀಕ್ಷೆ ಶುರು ಆಗುದು.
ಅದೇ ಅದೇ ಹೆಂಗೆ ಹೇಳಿ ಕೇಳಿ ನಾವು
ಇಲ್ಲದಿದ್ದರೆ ಅವರ ಹಾಗೆ ಕಳಿಸಿದ.
ಅದು ಇದರೆಲ್ಲ ಸೇರ್ತಾ ಹನ್ನೊಂದು ಸಾವಿರದ ಐನೂರ ಹದಿಮೂರು.
ಹೇಳಿ ಸರ್. ಹೆಸರಲ್ಲಿ ಬೈಂದು ಅದರ ನಮ್ಮ ವಲಯ ಪದಾಧಿಕಾರಿಗಳ ಗ್ರೂಪಿಂಗು, ವಲಯ ಶಿಷ್ಯ ಮಾಧ್ಯಮ ಗ್ರೂಪಿಂಗು ಹಾಕಿದ್ದು. ಅದೇ ರೀತಿ ಮಾತೃ ವಿಭಾಗದಿಂದ ತುಳಸಿ ಹೂ ಇತ್ಯಾದಿ ಬೇಕು ಹೊಳತದರ ಹೇಳಿಕೊಟ್ಟಿದ್ದೆವು ಯಾವಾಗ ವ್ಯಾಸ ಪೂಜೆಯ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಬಂದದನ್ನು ಕೂಡ ನಮ್ಮ ಶಿಷ್ಯ ಮಾಧ್ಯಮ ಮೂಲಕ ಪ್ರಸಾರ ಮಾಡಿದ್ದು. ಶ್ರೀ ಸಂಸ್ಥಾನದವರ ಚಾತುರ್ಮಾಸ್ಯ ಇದು ಮೂವತ್ತೊಂದನೆಯ ಚಾತುರ್ಮಾಸ್ಯ, ಅನಾವರಣ ಚಾತುರ್ಮಾಸ್ಯ. ಈ ಅನಾವರಣ ಚಾತುರ್ಮಾಸ್ಯಲ್ಲಿ ನಮ್ಮ ಶಿಷ್ಯ ಭಕ್ತರೆಲ್ಲರೂ ಸೇರಿ ನಾವು ಆವರಣದ ಒಳವೇ ಅನಾವರಣ ಆಯ್ಕಾದಿದ್ದು ಹೇಳಿದರೆ ಮಠದ ಯೋಜನೆಯಲ್ಲಿ ನಾವು ಸಂಪೂರ್ಣ ಸಮಾಜವ ಹೇಗೆ ತೊಡಗಿಕೊಳ್ಳಕ್ಕೂ ಹೇಳುದು ಪೀಠ ಹಾಕಿಕೊಟ್ಟ ಹೆಜ್ಜೆಲೇ ನಾವು ಮುಂದೆ ಹೋದಕ್ಕಾದಿದ್ದು. ಅದೇ ರೀತಿಯಲ್ಲಿ ನಾವು ಅದಕ್ಕೆಲ್ಲರದೇ ಕೈ ಜೋಡಿಸಕ್ಕೆ ಹೇಳಿ ಎಲ್ಲರತ್ತರದೇ ನಮ್ಮ ವಲಯ ಪದಾಧಿಕಾರಿಗಳ ಮೂಲಕ ಶಿಷ್ಯವರ್ಗವ ತೊಡಗಿಸಿಕೊಂಡು ನಾವು ಹೋಪ ಹೇಳ್ತಾರ ಕೇಳಿಕೊಂಡು ಅನಾವರಣ ಚಾತುರ್ಮಾಸ್ಯದ ಹನ್ನೆರಡನೆಯ ತಾರೀಕಿಗೆ ನಮ್ಮ ವಲಯ ಭಿಕ್ಷೆ ಆಯಿತು. ಆ ವಲಯ ಭಿಕ್ಷೆಗೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ವಾಹನ ಮಾಡ್ತೋಳಿ, ಆದರೆ ಆ ವಾಹನಕ್ಕೆ ಸಂಪೂರ್ಣ ಫುಲ್ಲು ಅಪ್ಪಷ್ಟು ಎಲ್ಲರೂ ಸಹಕಾರ ಕೊಟ್ಟು ನಾವು ಹೋಪ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.